ಹಾಯ್, ನಮಸ್ಕಾರ ವೀಕ್ಷಕರೇ. ಈ ವಿಡಿಯೋದಲ್ಲಿ ನಿಮಗೆ ಎಲ್ರಿಗೂ ಸ್ವಾಗತ. ಇತ್ತೀಚೆಗೆ ನಾನು ನನ್ನ ಸ್ನೇಹಿತರೊಬ್ಬರು ಮನೆಗೆ ಹೋಗಿದ್ದೆ 3 ದಿನ ಉಳ್ಕೊಳ್ಳೋದಕ್ಕೆ. ರಜೆ ಇತ್ತು ಅವರಿಗೂ. ನಾವು ಜೊತೆಯಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರಬೇಕಾದ್ರೆ ಅವ್ರ ಹಸ್ಬೆಂಡ್ ಅವ್ರ ಮನೆಯಲ್ಲಿ ಫಿಲ್ಮ್ ನೋಡ್ತಾ ಕೂತಿದ್ರು. ಯಾವ್ದು ಸರ್, ಯಾವತ್ತು ನೋಡ್ದಿದ್ದವ್ರು ಪಿಕ್ಚರ್ ನೋಡ್ತಾ ಕೂತಿದ್ದೀರಲ್ಲ, ಎಂತ ಸಖತ್ತಾಗಿತ್ತು ಮಾರ್ರೆ ಒಂದು ಫಿಲ್ಮ್, ತುಂಬಾ ಇಷ್ಟ ಆಯ್ತು, ಇದನ್ನ ನೀವು ನೋಡ್ಬೇಕು ಅಂತ ಹೇಳಿ ನಮ್ಗೆ ಇಮಿಡಿಯೇಟ್ಲಿ ಆ ಫಿಲ್ಮ್ ಹಾಕಿ ತೋರಿಸಿದ್ರು. ಚಿತ್ರದ ಹೆಸರು ಜಲಪಾತ ಅಂತ.
ಜಲಪಾತ!
ನಾನು ಚೆನ್ನಾಗಿದೆ ಹೆಸರು, ಏನೋ ಜಲಪಾತದ ಬಗ್ಗೆ ಇರ್ಬೋದು ಅಂತ ನಾನು ನೋಡಿದೆ. ಬಟ್ ಅದಲ್ಲ. ಇಡೀ ಸಿನಿಮಾವನ್ನ ಎಷ್ಟು ಸುಂದರವಾಗಿ ಹೆಣೆದಿದ್ದಾರೆ ಅಂತಂದ್ರೆ, ನಮ್ಮೆಲ್ಲ ಈ ಕಾರ್ಪೊರೇಟ್ ಅಥವಾ ಕಮರ್ಷಿಯಲ್ ಸಿನಿಮಾಗಳ ಮಧ್ಯೆ ಇದು ತುಂಬಾ ಭಿನ್ನವಾಗಿ ಕಾಣ್ತದೆ. ನನಗೆ ಸಿನಿಮಾದ ಕೊನೆಯಲ್ಲಿ ಅನಿಸ್ತು, ಇಷ್ಟೊಂದು ಒಳ್ಳೆ ಸಿನಿಮಾ ಜನರಿಗೆ ರೀಚ್ ಆಗಿಲ್ವಲ್ಲ ಅಂತ. ಜಲಪಾತ ಸಿನಿಮಾದಲ್ಲಿ ಕಾಣೋದು ಮಲೆನಾಡು, ಮಲೆನಾಡಿನ ಸೌಂದರ್ಯ, ಪರಿಸರದ ಮೇಲಿನ ಪ್ರೀತಿ ಮತ್ತದರ ಮಹತ್ವ, ಹಳ್ಳಿಯ ಸೊಗಡು, ಅಲ್ಲಿನ ಭಾಷೆ, ಮಧ್ಯೆ ಒಂದು ಸಣ್ಣ ಲವ್ ಸ್ಟೋರಿ, ಮಗ ಮತ್ತೆ ಮಗನ ಹೆಂಡತಿ ಮತ್ತು ಅತ್ತೆಯ ನಡುವೆ ಒಂದು ಸಣ್ಣ ಬಿರುಕು, ಈ ಮಧ್ಯೆ ಮೊಮ್ಮಗನಿಗೆ ಅಜ್ಜಿ ಮೇಲಿನ ಪ್ರೀತಿ, ಆ ಮೊಮ್ಮಗ ಎಲ್ಲೋ ಫಾರಿನಲ್ಲಿ ಇರ್ತಾನೆ, ಅವನಿಗೆ ಹಳ್ಳಿ ಬಗ್ಗೆ ಇರುವಂತಹ ಆಕರ್ಷಣೆ, ಅಜ್ಜಿ ಬಗ್ಗೆ ಇರುವಂತಹ ಆಕರ್ಷಣೆ, ಆ ಹಳ್ಳಿನಲ್ಲಿ ತುಂಬ ಚೆನ್ನಾಗಿ ಓದ್ಕೊಂಡಿರುವಂತಹ ಒಬ್ಬ ಹುಡುಗಿಯ ಸೋಷಿಯಲ್ ಮೀಡಿಯಾದ ಹುಚ್ಚು, ರೀಲ್ಸ್ನ ಹುಚ್ಚು, ಇದೆಲ್ಲ ಒಟ್ಟಾಗಿ ಇಡೀ ಪರಿಸರವನ್ನ ಉಳಿಸೋದ್ರ ಬಗ್ಗೆ ಅಥವಾ ಪರಿಸರದ ಮೇಲಿನ ಪ್ರೀತಿಯ ಬಗ್ಗೆ ಅಥವಾ ನಮ್ಮ ಊರಿನ ಬಗ್ಗೆ ಒಂದು ಬ್ಯೂಟಿಫುಲ್ ಕಥೆಯನ್ನ ಹೇಳುವಂತಹ ಸಿನಿಮಾನೇ ಇದು ಜಲಪಾತ. ಲುಕ್ಸ್ ಲೈಕ್ ಅದೊಂದು 8-9 ತಿಂಗಳ ಹಿಂದೆ ಬಿಡುಗಡೆ ಆಗಿದೆ, ಬಟ್ ಅನ್ಫಾರ್ಚುನೇಟ್ಲಿ ಜನರನ್ನ ತಲುಪಿಲ್ಲ. ಬ್ಯೂಟಿಫುಲ್. ಇದರ ನಿರ್ದೇಶಕರು ರಮೇಶ್ ಬೇಗಾರ್ ಅಂತ ಹೇಳಿ, ಮಲೆನಾಡು ಭಾಗದವರು. ಅವರು ನನ್ನ ಒಳ್ಳೆ ಸ್ನೇಹಿತರ ಒಳ್ಳೆ ಸ್ನೇಹಿತರು. ಸೊ ನನ್ನ ಒಳ್ಳೆ ಸ್ನೇಹಿತರಿಗೆ ಕಾಲ್ ಮಾಡಿ ಅವ್ರ ನಂಬರ್ ತಗೊಂಡು ಅವ್ರ ಹತ್ರ ಮಾತಾಡಿ ಅವರಿಗೆ ನಾನು ಅಪ್ರಿಷಿಯೇಟ್ ಮಾಡಿದೆ. ವಿಷಯ ಏನು ಅಂತಂದ್ರೆ, ನಾವು ಯಾರಿಗಾದ್ರೂ ಯಾವುದೇ ವಿಷಯ ಇರಲಿ, ಏ ನಿನ್ನ ಕನ್ನಡಕ ಚೆನ್ನಾಗಿದೆ ಕಣ, ಏ ನಿನ್ನ ಹೇರ್ ಸ್ಟೈಲ್ ಸೂಪರ್ ಆಗಿದೆ, ನೀನು ಹಾಕಿರೋ ಬಟ್ಟೆ ಇವತ್ತು ಚೆನ್ನಾಗಿದೆ ಅಂತ ಇಷ್ಟು ಹೇಳೋದಿದೆಯಲ್ಲ, ಇದು ತುಂಬ ತುಂಬ ದೊಡ್ಡ ಪಾಸಿಟಿವ್ ಇಂಪ್ಯಾಕ್ಟ್ ಅವ್ರ ಲೈಫಲ್ಲಿ ಮಾತ್ರ ಅಲ್ಲ, ನಮ್ಮ ಲೈಫಲ್ಲೂ ತರ್ತದೆ. That's number 1. ಎರಡನೇದು, ಈ ಜಲಪಾತ ಅನ್ನುವಂಥ ಸಿನಿಮಾವನ್ನ ಪ್ರತಿ ಒಬ್ಬರು ಕೂಡ ಖಂಡಿತವಾಗಿಯೂ ನೋಡಲೇಬೇಕು ಅಂತ ನನಗನ್ಸುತ್ತೆ. <laughs> ಸೊ ಈ ಜಲಪಾತ ಸಿನಿಮಾದ ಮೂಲಕ ನಾವು ಕಲಿಬೇಕಾದಂಥ ಒಂದು ಪಾಠ, ನಾವು ಯಾರಿಗಾದರೂ ಅಪ್ರಿಷಿಯೇಟ್ ಮಾಡಲೇಬೇಕು. ಎರಡು, ಪರಿಸರ ಪ್ರೀತಿಯನ್ನು ಬೆಳೆಸ್ಕೊಳ್ಳೇಬೇಕು. ಮೂರನೇದು, ಇಂಥ ಒಳ್ಳೊಳ್ಳೆ ಸಿನಿಮಾವನ್ನು ನೋಡೋದು ಮಾತ್ರ ಅಲ್ಲ, ಜನರಿಗೆ ತಲುಪಿಸ್ಬೇಕು. ನಮಸ್ಕಾರ.